Hello everyone, this is Jafar Tech Kannada. ಸತ್ಯ ಮಾಹಿತಿಗಾಗಿ ಸ್ನೇಹಿತರೆ ನಮ್ಮ ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ನಾವು ಇವತ್ತು Phonepe customer ಕೇರ್ಗೆ ಯಾವ ರೀತಿ ನಾವು ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಚರ್ಚೆ ಮಾಡೋಣ. ಫೋನ್ಪೇನ ಒಂದು ಕಸ್ಟಮರ್ ಕೇರ್ನ ಒಂದು ಯಾವುದಾದ್ರೂ ಕಾರಣಕ್ಕಾಗಿ ಯಾವುದಾದ್ರೂ ನಮ್ಮ ಒಂದು ಅಮೌಂಟ್ ಅನ್ನೋದು ಏನಾದರೂ ರೀಚಾರ್ಜ್ ಮಾಡ್ತಿರ್ಬೇಕಾದ್ರೆ ಅಥವಾ ಎಲ್ಲಾದರೂ ಅಮೌಂಟನ್ನು ಸೆಂಡ್ ಮಾಡ್ತಿರ್ಬೇಕಾದ್ರೆ, ಯಾವುದಾದ್ರೂ ಪೇಮೆಂಟ್ ಮಾಡ್ತಿರ್ಬೇಕಾದ್ರೆ ಏನಾದರೂ ಅಮೌಂಟ್ ಅನ್ನೋದು ಏನಾದರೂ ಪ್ರಾಬ್ಲಮ್ ಆಗಿದೆ ಅಥವಾ ಏನಾದರೂ ಪ್ರೊಸೆಸಿಂಗ್ನಲ್ಲಿದೆ, ಬ್ಯಾಂಕಲ್ಲಿ ಹೋದರೆ ಬ್ಯಾಂಕ್ ಅವರು ಏನೂ ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ಆ ರೀತಿ ಇದ್ದರೆ ನೀವು Phonepe customer ಕೇರ್ಗೆ ಈಸಿಯಾಗಿ ಕಾಂಟ್ಯಾಕ್ಟ್ ಮಾಡಬಹುದು. ಮಾಡಿಬಿಟ್ಟು ನಿಮ್ಮ ಒಂದು ಪ್ರಾಬ್ಲಮ್ನ ಸರಿಪಡಿಸ್ಕೋಬಹುದು. ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ ಸ್ನೇಹಿತರೆ, ನನಗೂ ಕೂಡ ಅನುಭವ ಆಗಿದೆ. ಯಾವ ರೀತಿ ಅಂತ ನಾನು ಸಂಪೂರ್ಣವಾಗಿ ನಿಮಗೆ ಈ ಒಂದು ವಿಡಿಯೋದಲ್ಲಿ ಲೈವ್ ಆಗಿ ತೋರಿಸ್ತೀನಿ. ಹಾಗೆ ನಮ್ಮ ಚಾನಲ್ಗೆ ಮೊಟ್ಟ ಮೊದಲು ಬಂದಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ ನಮ್ಮ ತಂತ್ರಜ್ಞಾನ ಆಧಾರಿತ ಬೃಹತ್ ಕುಟುಂಬದ ಸದಸ್ಯರಾಗಿ. ಸ್ನೇಹಿತರೆ, ನಾನೊಂದು ಫೋನ್ಪೇನ ಒಂದು ಕಸ್ಟಮರ್ ಕೇರ್ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ತೋರಿಸ್ತೀನಿ. ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಕಾಲ್ ಮಾಡಿದ ನಂತರದಲ್ಲಿ ಮೊಟ್ಟ ಮೊದಲು ಲ್ಯಾಂಗ್ವೇಜನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ ಮಾಡಿ ಅಂತ ಹೇಳುತ್ತೆ. ಅಲ್ಲಿ ನೀವು ಕನ್ನಡ ಕನ್ನಡ ಇರೋದಿಲ್ಲ, ಇಂಗ್ಲೀಷ್ ಅಥವಾ ಹಿಂದಿ ಇರುತ್ತೆ. ಅದನ್ನು ಸೆಲೆಕ್ಟ್ ಮಾಡಿದ ನಂತರದಲ್ಲಿ ನಮ್ಮ ಒಂದು ಯಾವ ಒಂದು ರಿಜಿಸ್ಟರ್ಡ್ ಒಂದು ಫೋನ್ಪೇನ ಅಕೌಂಟ್ ಇರುತ್ತೆ ಅದೇ ನಂಬರ್ನಿಂದ ನಾವು ಕಾಲ್ ಮಾಡಿದರೆ ಆಟೋಮೆಟಿಕ್ಕಾಗಿ ನಮ್ಮ ಅಕೌಂಟನ್ನ ಡೀಟೇಲ್ಸ್ ಅದು ತಗೊಂಡಿರುತ್ತೆ. ತಗೊಂಡ ನಂತರದಲ್ಲಿ ಏನಾಗುತ್ತೆ ಅಂದರೆ ಅಲ್ಲಿ ನಿಮಗೆ ಮೊದಲು ನೀವು ರೀಸೆಂಟಾಗಿ ಟ್ರಾನ್ಸಾಕ್ಷನ್ ಯಾವ್ಯಾವ ಟ್ರಾನ್ಸಾಕ್ಷನ್ಸ್ಗಳನ್ನ ಮಾಡಿದ್ದೀರಾ ಅದರ ಒಂದು ಟ್ರಾನ್ಸಾಕ್ಷನ್ನ ನೀವು ಈ ಟ್ರಾನ್ಸಾಕ್ಷನ್ ಬಗ್ಗೆ ನೀವು ಡೀಟೇಲ್ಸ್ನ ಏನಾದರೂ ನಿಮಗೆ ತೊಂದರೆ ಆಗಿದೆ ಅಥವಾ ಏನಾದರೂ ಕಂಪ್ಲೇಂಟ್ ಮಾಡಬೇಕು ಅಂದರೆ ಒಂದನ್ನು ಒತ್ತಿ. ಹಾಗೆ ಈಗ ಈ ರೀತಿ ಲಿಸ್ಟ್ ಹೇಳುತ್ತೆ ಸ್ನೇಹಿತರೆ. ಅಂದರೆ ಉದಾಹರಣೆಗೆ ನೀವು ಒಂದು ಸಾವಿರ ರೂಪಾಯಿ ಟ್ರಾನ್ಸಾಕ್ಷನ್ ಮಾಡಿದಿರಾ ಅಂದರೆ ಒಂದು ಸಾವಿರ ರೂಪಾಯಿ ಟ್ರಾನ್ಸಾಕ್ಷನ್ ಬಗ್ಗೆ ನಿಮ್ಗೆ ಏನಾದರೂ ತೊಂದರೆ ಇದೆ ಅಂದರೆ ಒಂದನ್ನು ಒತ್ತಿ. ಈ ರೀತಿ ಅದರ ಹಿಂದ್ಗಡೆ ನೀವು ಐದುನೂರು ರೂಪಾಯಿ ಟ್ರಾನ್ಸಾಕ್ಷನ್ ಮಾಡಿದಿರಾ ಅಂದರೆ ಐದುನೂರು ರೂಪಾಯಿ ಟ್ರಾನ್ಸಾಕ್ಷನ್ ಮಾಡಿದ್ರೆ ಅದರ ಬಗ್ಗೆ ಏನಾದರೂ ಬೇಕಾದ್ರೆ ಈ ರೀತಿ ನಂಬರ್ ಚೇಂಜ್ ನಂಬರ್ ಹೇಳ್ತಾ ಹೋಗುತ್ತೆ. ನೀವು ಯಾವ ಟ್ರಾನ್ಸಾಕ್ಷನ್ ಬಗ್ಗೆ ಇಶ್ಯೂ ಇರುತ್ತೆ ಆ ಟ್ರಾನ್ಸಾಕ್ಷನ್ ಒಂದು ನಂಬರ್ ಏನು ಹೇಳ್ತಾರೆ ಆ ನಂಬರ್ನ ಪ್ರೆಸ್ ಮಾಡಿಬಿಟ್ಟು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಬೇಕಾಗುತ್ತೆ. ಮಾಡಿಬಿಟ್ಟು ನೀವು ಸ ಅಲ್ಲಿ ಯಾವ ರೀತಿ ಅಂತ ನಾನು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ಹೇಳ್ತೀನಿ ಲೈವ್ ಆಗಿ. ನೀವು ವಿಡಿಯೋನ ಒಂದ್ಸಾರಿ ನೋಡಿ, ಎಲ್ಲವೂ ಕೂಡ ಅರ್ಥವಾಗುತ್ತೆ. ಮತ್ತು ಸ್ನೇಹಿತರೆ, ಇಲ್ಲಿ ಏನಾಗುತ್ತೆ ಅಂದರೆ ನಾನು ಫೋನ್ ಮಾಡ್ತಿರ್ಬೇಕಾದ್ರೆ ಅವರು ಬೇಗನೆ ನಮ್ಮ ಒಂದು ಕಾಲ್ನ ಅಟೆಂಡ್ ಮಾಡದೇ ಇದ್ದಾಗ ನಾವು ಕಾಲ್ನ ಡಿಸ್ಕನೆಕ್ಟ್ ಮಾಡಿದರೆ ಅವರು ಮರಳಿ ಫೋನ್ ಮಾಡ್ತಾರೆ ಸ್ನೇಹಿತರೆ. ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ಆ ಒಂದು ನೀವು ಕಾಲ್ ಮಾಡ್ತಿ ಮಾಡಿ ಮಾಡಿರ್ತೀರ, ಅವರು ಬೇಗನೆ ಅಟೆಂಡ್ ಮಾಡ್ತಾ ಇಲ್ಲ ಅಂತ ನೀವು ಏನಾದರೂ ಮಧ್ಯದಲ್ಲಿ ಕಾಲ್ನ ಕಟ್ ಮಾಡಿದರೆ ಮರಳಿ Phonepe ಕಡೆಯಿಂದ ನಮಗೆ ಕಾಲ್ ಬರುತ್ತೆ. ಅದನ್ನು ಕೂಡ ಈ ವಿಡಿಯೋದಲ್ಲಿ ನಾನು ನಾನು ಕೂಡ ಹಾಗೆ ಮಾಡಿದ್ದೆ, ಕಟ್ ಮಾಡಿದ್ದೆ, ಅರ್ಧಕ್ಕೆ ಕಟ್ ಮಾಡಿದ್ದೆ. ಕಟ್ ಮಾಡಿದ ನಂತರದಲ್ಲಿ ಮರಳಿ ಆ ಒಂದು ಕಾಲ್ ನಾನು ಕಾಲ್ ಅನ್ನೋದು Phonepe ಕಡೆಯಿಂದ ಬಂತು, ನಾನು ರಿಸೀವ್ ಮಾಡಿದ್ದು ಎಲ್ಲವನ್ನೂ ಕೂಡ ಈ ವಿಡಿಯೋದಲ್ಲಿ ನಾನು ಲೈವ್ ಆಗಿ ತೋರಿಸಿದ್ದೀನಿ. ನೀವು ಸಂಪೂರ್ಣ ಈ ವಿಡಿಯೋನ ವಾಚ್ ಮಾಡಿ.
Phonepe में आपका स्वागत है।
To continue in English, press one. Hindi में आगे बढ़ने के लिए दो दबाएं।
PhonePe will never ask you for any confidential information like O T P, U P I PIN, account passwords, or card details. Do not share such details with anyone. If you need help with the PhonePe account registered with the number you're calling from, press one. For help with any other PhonePe account, press two. To report a lost SIM, if you're calling about your payments made on PhonePe, press one. If you're unable to make payments, press two. To go back to the previous menu, press zero.
ಹಾಂ ಆಯ್ತು.
If you're calling about your of rupees
twenty nine
press one. For help with your previous payment of rupees
one hundred twenty,
press two. For any other payment, press three. For assistance with your payment of rupees
one thousand,
press one. For help with your payment of rupees
one hundred forty,
press two. For support with your payment of rupees
twenty,
press three. If you need help with any other payment,
Please wait while we connect you to a support representative. This call may be recorded for training and quality purposes.
Hello sir.
Hello. Hello, yes. Yeah, you have called uh, on PhonePe.
Hello sir. Sir, are you calling from PhonePe?
Yeah, yeah, I, I'm from PhonePe. You have you had call, just uh, you had called on PhonePe. So may I know what is the what are uh, issue are you facing on phone?
Sir, can I talk with other language?
So which language?
Sir, are you talking can you Kannada?
Kannada language. Okay, so we have a Kannada language team. So uh, now I arrange a call back. You will get a within next twenty-four hour in your Kannada language call back from our PhonePe end.
Okay ಮಾಡಿ okay sir, okay
And uh, thank you for uh, calling PhonePe. Have a nice day.
okay.
Yeah, you can disconnect this call from your end.
ಹಾಗೆ ಸ್ನೇಹಿತರೆ, ಕೊಟ್ಟಿರೋ ಮಾಹಿತಿ ಸಂಪೂರ್ಣ ಮತ್ತು ನಿರೂಪಣೆ ಮಾಡಿದ ಶೈಲಿ ಉತ್ತಮ ಅಂತ ಅನಿಸಿದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಹಾಗೆ ಇದರ ಬಗ್ಗೆ ಸಮಸ್ಯೆಗಳು, ಡೌಟ್ಗಳಿದ್ದರೆ ಕಮೆಂಟಲ್ಲಿ ಅವಶ್ಯವಾಗಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಇದೇ ರೀತಿ ನಿಮ್ಮ ಮುಂದೆ ಬರ್ತೀವಿ. ಎಲ್ಲರಿಗೂ ಟೇಕ್ ಕೇರ್.